ಅದು ಒಂಥರ ಹಾರ್ಟ್ ಅಟ್ಯಾಕ್ ಥರನೇ, because almost like forty two ಇಂದ ಸೆವೆಂಟಿ ರುಪೀಸ್ ಆಗಿದೆ ಈಗ.
Yeah, the hike is too much, I guess.
ಅಲ್ಲ, ನಾವು ಬದುಕಬೇಕೋ ಬೇಡವೋ ಅನ್ಸುತ್ತೆ ಅಷ್ಟೇ, ಬೇರೆ ಏನಿಲ್ಲ.
ಜನಗಳಿಗೆ ಭಾಳ ತೊಂದರೆ ಆಗುತ್ತೆ ಈ ಥರ ಎಲ್ಲ ಮಾಡಿದ್ರೆ.
ನಾರ್ಮಲ್ ಪೀಪಲಿಗೆಲ್ಲ ಲೈಕ್ ತುಂಬ ಕಷ್ಟ ಆಗುತ್ತೆ ಇಷ್ಟೊಂದೆಲ್ಲ ಪ್ರೈಸ್ ಹೈ ಮಾಡಿದ್ರೆ.
ಬಿಟ್ಟಿ ಬಾಕಿಗಳು ಕೊಟ್ಬಿಟ್ಟು ಅದರಿಂದ ನಡ್ಸೋಕೆ ಸರ್ಕಾರ ನಡ್ಸೋಕೆ ಆಗ್ತಾ ಇಲ್ಲ.
ನಾವು ದುಡಿಯೋದು ಕಮ್ಮಿ, ಮತ್ತು ಹಿಂಗೆ ರೇಟ್ ಜಾಸ್ತಿ ಮಾಡಿದ್ರೆ ಹೆಂಗೆ ಬದುಕೋದು, ಹೆಂಗೆ ಜೀವನ ಮಾಡೋದು?
ಅದಕ್ಕೆ ಮೇಡಮ್ ನೋಡಿ ಇವತ್ತು ಎಷ್ಟು ಜನ ಓಡಾಡ್ತಾವ್ರಂತ ಮೆಟ್ರೋದಲ್ಲಿ, ಕಮ್ಮಿ ಆಗೋಗಿದೆ.
Vajrahalli almost green line dead end to M G Road.
ಈಗ ಹೊಸ ರೇಟ್ ಫಿಕ್ಸ್ ಮಾಡಿದ್ದಾರೆ, ಏನು ಹೇಳ್ತೀರಿ?
ಅದು ಒಂಥರ ಹಾರ್ಟ್ ಅಟ್ಯಾಕ್ ಥರನೇ, because almost like forty two ಇಂದ ಸೆವೆಂಟಿ ರುಪೀಸ್ ಆಗಿದೆ ಈಗ. Forty five normal ticket price ಇತ್ತು, ವಾಟ್ಸಪ್ಪಿಂದ ಬುಕ್ ಮಾಡಿದ್ದಕ್ಕೆ ಫಾರ್ಟಿ ಟೂ ಫಾರ್ಟಿ ತ್ರೀ ಏನೋ ಬರ್ತಿತ್ತು. ಈಗ ಲೈಕ್ ಸೆವೆಂಟಿ ರುಪೀಸ್, ಏನು ಡಿಸ್ಕೌಂಟು ಇಲ್ಲ, ಏನೂ ಇಲ್ಲ. Seventy rupees like very much. So eight time travel ಮಾಡ್ಬೇಕಾದ್ರೆ ನಾನು ಒನ್ ಫಾರ್ಟಿ ರುಪೀಸ್ ಆಗುತ್ತೆ. And it's like very much. We it's like for middle class people it's very difficult to afford that much for only for travel. So I think ಇದು ಸರಿ ಇಲ್ಲ ಅನ್ಸುತ್ತೆ ನನಗೆ.
ರಿಕ್ವೆಸ್ಟ್ ಮಾಡ್ತೀರಿ ಗೌರ್ಮೆಂಟ್ಗೆ?
ಆಬ್ವಿಯಸ್ಲಿ ಸ್ವಲ್ಪ ಮತ್ತೆ ರೆಡ್ಯೂಸ್ ಮಾಡಿದ್ರೆ ಒಳ್ಳೇದು, because seventy one ಟೈಮಿಗಂತೂ ತುಂಬ ಜಾಸ್ತಿ. ಅಟ್ಲೀಸ್ಟ್ ಫಾರ್ಟಿ ಟೂ ಇಂದ ಫಿಫ್ಟಿ ಆಗಿದ್ದಿದ್ರು ಅರ್ಥ ಮಾಡ್ಕೋಬೋದಿತ್ತು, ಬಟ್ ಇದು ತುಂಬ ಜಾಸ್ತಿ.
Hi, my name is Ishika, and uh, even I am a college student and I travel uh, in metro usually. So I live in Halasuru and I usually go to M G Road, that is just two stations away. So earlier the price was fourteen rupees and now it's twenty rupees. So today, like after two to three days, I am traveling for the first time, uh, and um, uh, I today I saw the prices got hike, hike and it was it is today twenty rupees. So and yeah, earlier I saw the news that uh, the prices are gonna hike after some time. So yeah, it is, and it is a bit expensive for metro because the main purpose of metro is for um, middle um, uh, middle class people, and so yeah, the hike is too much, I guess. That shouldn't be. My name is Ishika.
ನಾವು ಆರ್ ಆರ್ ನಗರದಿಂದ ಇಲ್ಲಿ ಚಿಕ್ಕಪೇಟೆಗೆ ಹೋಗ್ತೀವಿ. ಮೊದಲು ಇಪ್ಪತ್ತೆಂಟು ರೂಪಾಯಿ ಆಗೋದು, ಈಗ ಐವತ್ತೇಳು ರೂಪಾಯಿ ಆಗಿದೆ. ತುಂಬ ದುಬಾರಿ ಆಯ್ತು ಮೇಡಮ್.
ಏನ್ ಅನ್ಸುತ್ತೆ ಸರ್ ಈಗ ಸರ್ಕಾರ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ ಪ್ರತಿಯೊಂದು ದರ?
ಅಲ್ಲ, ನಾವು ಬದುಕಬೇಕೋ ಬೇಡವೋ ಅನ್ಸುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಯಾಕಂದರೆ ಇವೆಲ್ಲ ನಮ್ಮ ಕೈಲಿ ತಿದ್ದಕ್ಕಾಗಲಿ ಅಥವಾ ಸಮಾಧಾನ ಇದು ಮಾಡೋಕ್ಕಾಗಲಿ ಇಲ್ಲ ನಮ್ಮ ಕೈಲಿ ಸರಿ ಮಾಡೋದಕ್ಕೆ. ಬದುಕೋದೇ ಬೇಡ ಅನ್ಸ್ಬಿಟ್ಟಿದೆ ಅಷ್ಟೇ. ಸೋಮಶೇಖರ್ ಅಂತ.
ದಿನ ಓಡಾಡ್ತೀರಾ ಸರ್? ಎರಡು ಟೈಮ್ ಓಡಾಡ್ತೀರಾ ಹೇಗೆ?
ದಿವಸ ಒನ್ ಟೈಮ್ ಓಡಾಡೋಕ್ಕೆ ನಮ್ಮ ಹತ್ರ ದುಡ್ಡುಗಳು ಕಮ್ಮಿ ಆಗಿದೆ. ಇನ್ನು ಎರಡೆರಡು ಸಲ ಎಲ್ಲಿ ಹೋಗಲಿ, ವಾರಕ್ಕೆ ಎರಡು ಸಲ ಓಡಾಡ್ತೀನಿ ಅಷ್ಟೇ.
ಐವತ್ತು ರೂಪಾಯಿ ಆಗಿದೆ ಈಗ, ರೇಟ್ ಆಗಿದೆ ಅಂತ ಅನಿಸ್ತಿದೆ. ಬೇಜಾರಾಗ್ತೈತೆ.
ಸರ್ಕಾರಕ್ಕೆ?
ಸರ್ಕಾರ ಯಾವ ಸರ್ಕಾರ ಇದೆ?
ಹಾ.
ಮುಂಚೆ ಎಲ್ಲ ಕಮ್ಮಿ ಇತ್ತು, ಇವಾಗೆಲ್ಲ ಜಾಸ್ತಿ ಮಾಡವ್ರೆ.
ಬೇರೆ ನಮ್ಮ ಬಿ ಜೆ ಪಿ ಸರ್ಕಾರ.
ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡಿ ಗಂಡು ಮಕ್ಕಳಿಗೆಲ್ಲ ಡಬಲ್ ಮಾಡ್ತವ್ರೆ.
ಹಾ.
ಯಶವಂತಪುರದಿಂದ ಮೆಜೆಸ್ಟಿಕ್ಕಿಗೆ ಮೂವತ್ತು ರೂಪಾಯಿ ಇತ್ತು, ಈಗ ಐವತ್ತು ರೂಪಾಯಿ ಮಾಡವ್ರೆ. ಈಗ ಅಲ್ಲಿಂದನೇ ಬಂದಿದ್ದು.
ಏನ್ ಏನ್ ಅನ್ಸುತ್ತೆ
ಏನನ್ಸುತ್ತೆ ಅಂದರೆ ಈ ಥರ ಎಲ್ಲ ಜನಗಳಿಗೆ ಭಾಳ ತೊಂದರೆ ಆಗುತ್ತೆ. ಈ ಥರ ಎಲ್ಲ ಮಾಡಿದ್ರೆ ಆಗುತ್ತೆ. ಇಲ್ಲ ಬೇಡ ಬೇಡ, ಈ ಸರ್ಕಾರ ಸರಿ ಇಲ್ಲ.
ಇಂಥ ಸರ್ಕಾರ ಬೇಕಾ ಬೇಡವಾ?
ಒನ್ ಟು ಡಬಲ್ ಆಗಿದೆ ಅಂತ ನಮಗೂ ಗೊತ್ತಾಗಿದೆ. ಅಂದರೂ ಮಾಡಬಾರ್ದಾಗಿತ್ತು, ಕಮ್ಮಿನೇ ಇರ್ಬೇಕು ಇರಬೇಕಾಗಿತ್ತು ಅಂತ ನಮ್ಮ ಅನಿಸಿಕೆ.
ಓಕೆ, ಸರ್ಕಾರ ಎಷ್ಟು ಸರಿ ಕೆಲಸ ಮಾಡ್ತಿದೆ ಅನ್ಸುತ್ತೆ ಇದನ್ನ ನೋಡಿದಾಗ?
ಇಲ್ಲ ಮೇಡಮ್, ಸರ್ಕಾರನ ನಂಬ್ಕೊಂಡ್ರೆ ನಾವು ಊಟ ಮಾಡೋದಕ್ಕೂ ಕಷ್ಟ ಆಗತ್ತೆ.
ಕಷ್ಟ ಆಗುತ್ತೆ.
ಆ ಥರ ಮ ಬಡವರಿಗೆ ಇದಾಗಿದೆ.
ಏನ್ ಹೇಳ್ತೀರಿ ಮೆಟ್ರೋ ಪ್ರೈಸ್ ಹೈಕ್ ಬಗ್ಗೆ?
ತುಂಬ ಹೈ ಆಗಿದೆ. ಲೈಕ್ ಸ್ವಲ್ಪ ಲೈಕ್ ಲೈಕ್ ಇದು ಲೈ ನಾರ್ಮಲ್ ಪೀಪಲಿಗೆಲ್ಲ ಲೈಕ್ ತುಂಬ ಕಷ್ಟ ಆಗುತ್ತೆ ಇಷ್ಟೊಂದೆಲ್ಲ ಪ್ರೈಸ್ ಹೈ ಮಾಡಿದ್ರೆ. ಇವಾಗ ಅಲ್ಲಿಂದ ಇಲ್ಲಿಗೆ ಓಡಾಡೋಕ್ಕೂ ಮೆಟ್ರೋ ಯೂಸ್ ಮಾಡ್ತಿರೋರು ಸ್ವಲ್ಪ ಜನ ಇವಾಗ ಅಲ್ಲಿಗೆ ಇಲ್ಲಿಗೆ ಹೋಗೋಕ್ಕಾಗಲ್ಲ.
ನಿಮ್ಮ ಹೆಸರು?
ಇಷ್ಟು ದಿವಸ ಆಟೋ ಅದು ಇದು ಎಲ್ಲ ಒಂದು ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ರು, ಮೆಟ್ರೋದಲ್ಲೇ ಜಾಸ್ತಿ ಓಡಾಡ್ತಾಯಿದ್ರು, ಕಮ್ಮಿ ಅಂದರೆ ಬೇಗ ಹೋಗ್ಬೋದು ಅಂತ.
ಪ್ರೇಕ್ಷಾ.
ಈಗ ಆಟೋನು ಜಾಸ್ತಿ ಮಾಡ್ತಾರೆ.
ಈಗ ಈಗ ಆಟೋದವರು ಬಿಡ್ತಾರೆ, ಅವರು ಹೈ ಮಾಡ್ತಾರೆ, ಇಲ್ಲಾಂದ್ರೆ ಅವರೂ ಇಲ್ಲಾಂದರೆ ಆಟೋದಲ್ಲೇ ಎಲ್ಲ ಜನ ಓಡಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಅವರಿಗೆ ಜಾಸ್ತಿ ಇದಾಗತ್ತೆ, ಮೆಟ್ರೋ ಎಲ್ಲ ಕಮ್ಮಿ ಮಾಡ್ತಾರೆ ಅಷ್ಟೇ.
ಪ್ರೈಸು ಏನ್ರಿ ಏನು ಮಾಡೋಕ್ಕಾಗಲ್ಲ. ಪ್ರೈಸು ಸರ್ಕಾರ ಇದೆಲ್ಲ ಈ ಬಿಟ್ಟಿ ಬಾಕಿಗಳು ಕೊಟ್ಬಿಟ್ಟು ಅದರಿಂದ ನಡ್ಸೋಕೆ ಸರ್ಕಾರ ನಡ್ಸೋಕೆ ಆಗ್ತಾಯಿಲ್ಲ.
ಏನ್ ಅನ್ಸ್ತಿದೆ ಸರ್ಕಾರದ ಪರಿಸ್ಥಿತಿ ನೋಡಿದ್ರೆ?
ತುಂಬ ಬೇಜಾರಾಗುತ್ತೆ. ಈ ಜನಸಾಮಾನ್ಯರು ಬದುಕೋಕ್ಕಾಗಲ್ಲ. ಈ ಟಿಕೆಟ್ಗಳು ಬೇರೆ ರೈಸ್ ಆಯಿತು, ಹಾಗಾಗಿ ತುಂಬ ಪ್ರಾಬ್ಲಮ್ ಇದೆ ಪಬ್ಲಿಕ್ಗೆ ತೊಂದರೆ.
ಓಕೆ, ಮಿಡಲ್ ಕ್ಲಾಸ್ ಅವರು ಜಾಸ್ತಿ ಓಡಾಡ್ತಾ ಇದ್ರು.
ಹ್ಞೂ ಹಾಂ, ಅವ್ರು ಓಡಾಡ್ತಾ ಅವ್ರಿಗೂ ತುಂಬ ತೊಂದರೆ ಆಯಿತು.
ಹಾ.
ಎಲ್ರಿಗೂ ತೊಂದರೆನೇ, ಎಲ್ರಿಗೂ. ಶ್ರೀಮಂತರು ಅವ್ರ ಕಾರಲ್ಲಿ ಓಡಾಡ್ತವ್ರೆ, ಈ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಬಂದ್ಬಿಟ್ಟು ಬಸ್ಸಲ್ಲಿ ಅದೇ ಇದರಲ್ಲಿ ಮೆಟ್ರೋಲ್ಲಿ ಓಡಾಡ್ತವ್ರೆ, ಅವ್ರಿಗೆಲ್ಲ ತುಂಬ ತೊಂದರೆ ಆಯಿತು.
ಹಾ. ಸಂಬಳನೇ ಹದಿನೈದು ಇಪ್ಪತ್ತು ಸಾವಿರ ಇರುತ್ತೆ.
ಹಾಂ, ಇರುತ್ತೆ.
ಆ, ದಿನಕ್ಕೆ ನೂರು ಅರವತ್ತು ರೂಪಾಯಿ ಮೆಟ್ರೋಗೆ ಕೊಟ್ರೆ ಏನ್ ಹೆಂಗ್ ಜೀವನ ಮಾಡೋದು ಅಂತ?
ಹೌದೌದು, ತುಂಬ ಕಷ್ಟ ಇದೆ ಮೇಡಮ್.
ಓಕೆ.
ಹಂಗಾಗಿ ಸರ್ಕಾರ ವ್ಯವಸ್ಥೆನೇ ಸರಿ ಇಲ್ಲ. ಈ ಸರ್ಕಾರದ ವ್ಯವಸ್ಥೆ ಸುಮ್ಮನೆ ಬಿಟ್ಟಿ ಬಾಗಿಲು ಅಂತ ಹೇಳ್ಬಿಟ್ಟು ಎಲ್ಲ ಇದನ್ನೆಲ್ಲ ಎತ್ಬಿಟ್ಟು ಇದಕ್ಕೆಲ್ಲ ಹಾಕ್ಕೊಂಡು ಬಿಟ್ಟಿ ಬಾಗಿಲಿಗೆ ತುಂಬ ತೊಂದರೆ ಆಗ್ತಾಯಿದೆ ಜನಸಾಮಾನ್ಯರಿಗೆ.
ಅಲ್ಲ, ಅದೇ ಈಗ ಏನಾಗ್ತಾ ಇದೆ ಅಂದರೆ, ಇನ್ಫ್ಲೇಷನ್ ರೇಟ್ ನೋಡಿದ್ರೆ ಸಿಕ್ಕಾಪಟ್ಟೆ ಮೇಲೆ ಹೋಗ್ತಾ ಇದೆ. ಅದೇ ಇನ್ಫ್ಲೇಷನ್ ತಕ್ಕಂಗೆ ಸ್ಯಾಲ್ರಿಗಳಿಲ್ಲ. ಮತ್ತು ಎಷ್ಟು ಜನ ಎಜುಕೇಟೆಡು ಅಂದರೆ ಇಂಜಿನಿಯರಿಂಗ್ ಮುಗಿಸಿ ಮೆಡಿಕಲ್ ಮುಗಿಸಿ ಬರ್ತಾ ಇದ್ದಾರೆ, ಕೆಲಸಗಳಿಲ್ಲ. ಎಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ನೋಡಿ ಮೊನ್ನೆನೂ ಟ್ರಂಪ್ ಅವರು ಎಲ್ಲ ಇಂಡಿಯಾ ವಾಪಸ್ ಓಡಿಸ್ತಾ ಇದ್ದಾರೆ. ತಿರ್ಗಾ ಬಾಂಗ್ಲಾದೇಶ್ ಕಡೆಯಿಂದ ಎಲ್ಲ ಬರ್ತಾ ಇದ್ದಾರೆ. ಎಲ್ಲರೂ ಇಲ್ಲಿ ಬೆಂಗಳೂರು ಏನಾಗ್ಬಿಟ್ಟಿದೆ ಅಂದರೆ, ಎಲ್ಲ ಕಡೆಯಿಂದನೂ ಜನ ಬಂದು ಬಂದು ಜನಸಂಖ್ಯೆ ಜಾಸ್ತಿ ಜನಸಂಖ್ಯೆ ಜಾಸ್ತಿ ಆಗಿರೋದಕ್ಕೆ ಗೌರ್ಮೆಂಟ್ ಅವ್ರು ಏನು ಹೇಳ್ತಾರೆ ಅಂದರೆ, ಎಲ್ಲ ಪ್ರೊ ಪಬ್ಲಿಕ್ ಪ್ರಾಪರ್ಟಿ ಯೂಸ್ ಮಾಡಿ, B M T C bus use ಮಾಡಿ, K S R T use ಮಾಡಿ, ಮೆಟ್ರೋ ಟ್ರೈನ್ ಯೂಸ್ ಮಾಡಿ ಅಂತಾರೆ. ಬಟ್ ರೇಟ್ ಎಲ್ಲ ಇಷ್ಟೋ ಇಷ್ಟೊಂದು ಜಾಸ್ತಿ ಮಾಡಿಬಿಟ್ರೆ ನಾವು ದುಡಿಯೋದು ಕಮ್ಮಿ, ಮತ್ತು ಹಿಂಗೆ ರೇಟ್ ಜಾಸ್ತಿ ಮಾಡಿದ್ರೆ ಹೆಂಗೆ ಬದುಕೋದು, ಹೆಂಗೆ ಜೀವನ ಮಾಡೋದು, ಒಂಥರ ಭಾಳ ಸಮಸ್ಯೆ ಆಗ್ಬಿಟ್ಟಿದೆ. ಅಲ್ಲ, ಅದೇ ಹೇಳಿದ್ದು, ಏನಾಗಿದೆ ಅಂದರೆ ಈಗ ಎಲ್ಲ ಬೆಂಗಳೂರಿಗೆ ಕೆಲಸಕ್ಕೆ ಅಂತಲೇ ವಲಸೆ ಬಂದಿರ್ತಾರೆ ಬೇರೆ ರಾಜ್ಯದಿಂದ. ಪಾಪ ಈ ನಾವು ಮಾಗಡಿ ರೋಡ್ ಸೈಡು ಎಲ್ಲ ಹೋದರೆ ಫ್ಯಾಕ್ಟ್ರಿಗಳಲ್ಲಿ ಬರೀ ಹದಿನೈದು ಸಾವಿರ ಹದಿಮೂರು ಸಾವಿರ ಎಲ್ಲ ಕೆಲಸ ಮಾಡ್ತಾರೆ. ಸೆಕ್ಯೂರಿಟಿ ಗಾರ್ಡ್ಗಳೆಲ್ಲ ಎಷ್ಟೊಂದು ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ. ಅವು ಒಂದು ನಾವೆಲ್ಲ ಪಬ್ಲಿಕ್ ಪ್ರಾಪರ್ಟಿ ಯೂಸ್ ಮಾಡೋದೇ ರೇಟ್ ಕಮ್ಮಿ ಅನ್ನೋದಕ್ಕೋಸ್ಕರ. ಅದರಲ್ಲೂ ಈಗೆಲ್ಲ ಹಿಂಗೆ ರೇಟೆಲ್ಲ ಇದು ಟಿಕೆಟ್ ರೇಟ್ಗಳು ಫೇರ್ಸ್ ಎಲ್ಲ ಜಾಸ್ತಿ ಮಾಡಿದ್ರೆ ಭಾಳ ಅಂದರೆ ಭಾಳ ತೊಂದರೆ ಆಗ್ತಾಯಿದೆ. ಇವರು ಬೇಕಾದ್ರೆ ಫ್ರೀ ಬೀಸ್ ಕಮ್ಮಿ ಮಾಡಿಬಿಟ್ಟು ರೇಟ್ ಕಮ್ಮಿ ಮಾಡ್ಬೋದಲ್ವಾ?
ನೀವ್ ಎಲ್ಲಿಂದ ಎಲ್ಲಿಗೆ ಓಡಾಡ್ತೀರಾ ಡೈಲಿ?
ಅದೆಲ್ಲ ನಾವು ಡೈಲಿ ಇಲ್ಲಿಂದ ಬೆನ್ನಿಗಾನಹಳ್ಳಿ ಟಿನ್ ಫ್ಯಾಕ್ಟ್ರಿ ತನಕ, ಮೆಜೆಸ್ಟಿಕ್ಕಿಂದ ಟಿನ್ ಫ್ಯಾಕ್ಟ್ರಿಗೆ ಓಡಾಡ್ತೀವಿ.
ಎಲ್ಲಿಂದ? ಮೆಜೆಸ್ಟಿಕ್ ಇಂದ? ಎಷ್ಟು ಪ್ರೈಸ್ ಹೈಕ್ ಆಗಿದೆ?
ಈಗ ಅಂದರೆ ನಾನು ಹೋದ ವಾರ ಓಡಾಡಿಲ್ಲ, ಈ ವಾ ಈಗ ಓಡಾಡಬೇಕು. ಮುಂಚೆ forty rupees forty four rupees ಕಟ್ಟಾಗೋದು, ಈಗ ಎಷ್ಟು ಕಟ್ಟಾಗುತ್ತೆ ನೋಡಬೇಕು.
ಏನು ಹೇಳೋದು ಮೇಡಮ್, ಬಸ್ಸಲ್ಲಿ ಓಡಾಡೋದು, ಬಸ್ ಇದೆಯಲ್ಲ ಅಷ್ಟೇ, ಇಲ್ಲ ಬೈಕ್ ತಗೊಂಡು ಓಡಾಡೋದು.
ಹಾ, ದರ ಜಾಸ್ತಿ ಆಗಿದೆಯಲ್ಲ, ತುಂಬಾ ಜನ ಮೆಟ್ರೋ ಓಡಾಡ್ತಾರೆ.
ಅದಕ್ಕೆ ಮೇಡಮ್ ನೋಡಿ ಇವತ್ತು ಎಷ್ಟು ಜನ ಓಡಾಡ್ತವ್ರಂತ ಮೆಟ್ರೋದಲ್ಲಿ, ಕಮ್ಮಿ ಆಗೋಗಿದೆ.